ಟ್ಯಾಂಟ್ರಮ್ಸ್ ಇಲ್ಲದೆ.
ಎಸ್, ಇನ್ನು ಸುಕೃತ್ ಅವ್ರದ್ದು ಇದು pan level movie, pan India movie.
ಹಾಂ, PAN India level.
Yes.
Actually ಏನು ಗೊತ್ತಾ ಶಿವು, ಮಂಗಳೂರು ಸೈಡ್ ಹುಡುಗಿ, ಕರಾವಳಿ ಹುಡುಗಿ, ಓಕೆ, ಕರಾವಳಿಲಿ ಬೆಳೆದಿರೋ ಹುಡುಗಿ ಬಂದ್ಬಿಟ್ಟು ಬೆಂಗಳೂರಿಗೆ ಬರ್ತಾರೆ, ಒಂದೆರಡು ಮೂರು ನಾಲ್ಕು ಸಿನಿಮಾ ಮಾಡ್ತಾರೆ. ಕಟ್ ಮಾಡಿ ನೋಡಿದ್ರೆ ಎಲ್ಲೂ ಕಾಣಿಸೋದೇ ಇಲ್ಲ. ಹಿಂಗೆ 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 ನೋಡಿ ಆಮೇಲೆ ನೋಡ್ರೆ ಪ್ಯಾನ್ ಇಂಡಿಯಾ ಲೆವೆಲು, ಅಬ್ಬಬ್ಬಬ್ಬಾ.
ಇದು ನಂದು ಎರಡನೇ ಪ್ಯಾನ್ ಇಂಡಿಯಾ ಸಿನಿಮಾ after Martin.
ಓ, ಸೆಕೆಂಡು, ಫಸ್ಟು ಅಲ್ಲ, second. ಹಾಂ, ಬಟ್ Sudeep sir ಜೊತೆ ಸಿನಿಮಾ ಮಾಡಿದ್ದಾರೆ ಅಂದರೆ ಆ ಹೀರೋಯಿನ್ ನೆಕ್ಸ್ಟ್ ಲೆವೆಲ್ ಅಂತಾನೆ.
So
ಸೊ ಸುಕೃತ್ ಅವರು ನೆಕ್ಸ್ಟ್ ಲೆವೆಲಲ್ಲಿ ಇದ್ದಾರೆ ಈಗ. ಮೇಡಮ್, ಆಟೋಗ್ರಾಫ್ ಕೊಡ್ತೀರಾ, ಸೆಲ್ಫಿ ಕೊಡ್ತೀರಾ?
ಲವೇ ಕೊಟ್ಬಿಡ್ತೀನಿ, ಕಿಸ್.
ಬಟ್ ಆ್ಯಕ್ಷನ್ ಬಗ್ಗೆ ಹೇಳೋದಾದರೆ ಅವ್ರದ್ದು, ಯಾಕಂದರೆ 3, 4, 5 ಆ್ಯಕ್ಷನ್ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಯಾವ್ಯಾವ ಥರ ಇತ್ತು ಸರ್ದು?
ಸರ್ದು ಆ್ಯಕ್ಷನ್ ಬಗ್ಗೆ ಎರಡು ಮಾತುಂಟ. ಸುದೀಪ್ ಸರ್ ಅಂದ ತಕ್ಷಣ ಆ್ಯಕ್ಷನ್ is the Badshah ಯಾರ್. ಕಿಚ್ಚ ಕಿಚ್ಚಪ್ಸ್ಬಿಟ್ಟಿದ್ದಾರೆ. ಪ್ರತಿಯೊಂದು ಸೀನ್ ಆ ಸ್ಕ್ರೀನ್ ಟೇರ್ ಆಗೋದೊಂದು ಬಾಕಿ, ಆ ರೇಂಜಿಗಿದೆ action. And master Chetan master, action master. So ನಮ್ಮ ಕಡೆಯವರೇ, <laughs> ಉಡುಪಿ ಕಡೆಯವರು, ನಮ್ಮ ನೇಬರ್ ಕೂಡ. ಸೊ ಎಕ್ಸ್ಟ್ರಾ ಪರ್ಕ್ಸ್ ಅವ್ರಿಗೆ. ಸರ್, ಚೇತನ್ ಮಾಸ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೀಕ್ವೆನ್ಸಲ್ಲಿ. ಆ್ಯಕ್ಚುಲಿ ಎರಡು ಆ್ಯಕ್ಷನ್ ಸೀಕ್ವೆನ್ಸ್ ಮಾಡುವಾಗ ಎರಡು ಸತಿನೂ ಸರ್ಗೆ ಹುಷಾರಿರಲಿಲ್ಲ.
ಹೌದು.
ಒಂದು ಸತಿ ಅಂತೂ ಫುಲ್ ಫೀವರ್ ಎಲ್ಲ ಬಂದಿತ್ತು, ಎಲ್ಲರಿಗೂ ಬಂದಿತ್ತು, ಸೆಟ್ಟಲ್ಲಿ ಎಲ್ಲರಿಗೂ ಬಂದಿತ್ತು, ವೈರಲ್ಸ್ ತುಂಬ ಸ್ಪ್ರೆಡ್ ಆಗಿತ್ತು ಅಲ್ಲಿ. ಸ್ಟಿಲ್ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂದರೆ, ಆ್ಯಂಡ್ ನಮ್ಮ ಮಿಸ್ಟೇಕ್ಸಿಂದ ಎರಡು ಮೂರು ಟೇಕ್ಸ್ಗಳು ಆದ್ವು, ಫೈಟರ್ಸ್ ಮಿಸ್ಟೇಕ್, ನಮ್ಮ ಮಿಸ್ಟೇಕಿಂದ. ಬಟ್ ಪ್ರತಿ ಟೇಕಲ್ಲೂ ಆ ಎನರ್ಜಿ ತುಂಬಿಸ, ನಮಗೇನು ಹೇಳಿದೆ, ಏನು ಬೇಜಾರು ಮಾಡ್ಕೊಳ್ದೆ, ಅದೇ ಎನರ್ಜಿನ ಮಾಡಿ, ಆ್ಯಂಡ್ ನಮ್ಮೆಲ್ಲ ಚಿಲ್ ಚಿಲ್ ರಿಲ್ಯಾಕ್ಸ್, ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಅಂತ ಹೇಳ್ಕೊಂಡು ಸಮಜಾಯಿಸಿ.
ಸೂಪರ್. ಅದಕ್ಕೇನೆ ಆ್ಯಕ್ಷನ್ ನಮಗೆ ಹಂಗೆ ಕಾಣಿಸ್ತಾ ಇದೆ. ಒಂದೊಂದು ಆ್ಯಕ್ಷನ್ ಕೂಡ ಆ ಫ್ರೇಮಲ್ಲಿ ಸಖತ್ತಾಗಿದೆ. ಆಮೇಲೆ ಸಾಮಾನ್ಯವಾಗಿ ಸಿನಿಮಾ ನೋಡಿದಾಗ ಆ್ಯಕ್ಷನ್ ಅಂದಾಗ ಶಿವು ಒಂದು ಸ್ವಲ್ಪ ರಿಲೇಟೆಡ್ ಆಗಿರುತ್ತೆ. ಬಟ್ ಇಲ್ಲಿ ಎಲ್ಲ ಆ್ಯಕ್ಷನ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಅಂದರೆ ಆ್ಯಕ್ಷನಲ್ಲೂ ಚೇಂಜ್ ಓವರ್ ಕಾಣಿಸುತ್ತೆ.
ಹೌದು, ಆ್ಯಂಡ್ ಡ್ಯಾನ್ಸ್ ಮಾಡ್ತಾ ಆ್ಯಕ್ಷನ್, ಡ್ಯಾನ್ಸ್ ಮಾಡ್ತಾ ಆ್ಯಕ್ಷನ್.
ಹಾಂ, ಅಂದರೆ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಫೈಟು, ಹಿಂದ್ಗಡೆ ಕಾಳಿ ದೇವರು, ಜಾತ್ರೆ, ಡ್ಯಾನ್ಸು. ಅಂದರೆ ನಮ್ಮ ಕನ್ನಡ ಸಿನಿಮಾ ಬೇರೆ ಸಿನಿಮಾಗಳಿಗಿಂತ ಕಮ್ಮಿ ಇಲ್ಲ ಅಂತ ಇದ್ರಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಆ್ಯಕ್ಚುಲಿ ನೋಡೋಕೆ ಹೋದರೆ ಈಗ ಕನ್ನಡ ಸಿನಿಮಾ ಎರಡು, ಯುವ ಇರಲಿ ಇದಿರಲಿ, ಇಡೀ ಕರ್ನಾಟಕ ಮಾತ್ರ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ 27th Max ಎಲ್ಲ ಕಡೆ ರಿಲೀಸ್ ಆಗ್ತಿದೆ. ಡ್ಯಾಮ್ ಕಾನ್ಫಿಡೆಂಟ್ that ಕನ್ನಡದಿಂದ ಎರಡು ಸಿನಿಮಾ ಇಯರ್ ಎಂಡಲ್ಲಿ ಎಲ್ಲ ಕಡೆ ನಾಯ್ಸ್ ಮಾಡ್ತಿದೆ. ಆಲ್ರೆಡಿ ಒಂದು ಮಾಡ್ತಿದೆ, ಇನ್ನೊಂದು ಮಾಡುತ್ತೆ. ಆ್ಯಂಡ್ ಕನ್ನಡ ಇಂಡಸ್ಟ್ರಿನ ಮತ್ತೆ ಕಮ್ ಬ್ಯಾಕ್ ಮಾಡಿದೆ ಈ ಎರಡು ಸಿನಿಮಾ.